ಹೊತ್ತು ಬೇರೆ ನೆತ್ತಿ ಮೇಲೆ ಬಂತು. ಇಷ್ಟೊತ್ತಾದ್ರೂ ನನ್ನ ಮಾವ ಬರ್ಲೇ ಇಲ್ವಲ್ಲ. ಹೊಲಕ್ಕೆ ಹೋಗೋಣ ಅಂದವನು ಎಲ್ಲಿಗೆ ಹೋಗಿರ್ಬೇಕು ಏನು? ಮಾವ, ಓ ಅರ್ಜುನ್ ಮಾವ, ಬೇಗ ಬರ್ಬಾರ್ದೆ ಮಾವ?
ಸಾವಿರ ಹಳ್ಳಿಯ ಸರದಾರ ಬಂದ ನೋಡೋ ವೀರ, ಸಾವಿರ ಹಳ್ಳಿಯ ಸರದಾರ ಬಂದ ನೋಡೋ ವೀರ. ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೃದಯ ಬೇಕಾ ಹೃದಯವನ್ನು ಬೇಕಾ, ತಗೊಳ್ಳೆ ತಗೊಳ್ಳೆ.
ಮುಂಜಾನೆಯ ತಂಪಿನ ಕಿರಣಗಳಿಗೆ ಗರಿಬೆಚ್ಚಿ ನಿಂತಿರುವ ನವಿಲಿನಂತೆ ಕಾಣುವ ಏನಿವಳ ಸೌಂದರ್ಯ ಅಂದಾಗ ಇವಳ ಸೌಂದರ್ಯದ ಸಿರಿ ನೋಡಲೇಬೇಕು.
ಏಯ್, ಯಾರೋ ನೀನು? ಗೂಳಿ ನುಗ್ಗಿದಾಗೆ ನುಗ್ಗಿ ಒಂಟಿ ಹೆಣ್ಣಿನ ಜೊತೆ ಕೆಟ್ಟ ರೀತಿಯಿಂದ ವರ್ತಿಸ್ತಾ ಇದೆಯಲ್ಲ, ನಿನ್ನ ಹೆಸರೇನು?
ನನ್ನ ಹೆಸರು English name to earth king, Hindi ಸೆ ನಾಮ್ ಸೆ ಜಮೀನ್ ಕಾ ಹರಸ್. ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ ಹೇಳಬೇಕಂದ್ರೆ ಪೃಥ್ವಿ ಪೃಥ್ವಿರಾಜ್. ಏನಂದೆ? ಯಾರು ನಾನು? ಈ ಊರಿನ ಗರ್ಭ ಶ್ರೀಮಂತನಾದ ಜಯರಾಜನ ಆಪ್ತ ಸ್ನೇಹಿತ. ಇನ್ನು ನಿನ್ನಂತ ಒಂಟಿಯಾದ ರಸ ತುಂಬಿದ ಹೆಣ್ಣಿಗೆ ಮನಸೋತ ಬಂದ ರಸಿಕನ ಅಂದಾಗ ಎಚ್ಚರದ ಮಾತಿಗೆ ಹೆದರಿ ಹೋಗುವನೆಂದು ತಿಳಿದುಕೊಂಡಿರುವೆ. ಆ ಹುಚ್ಚು ಹೆಣ್ಣೆ, ನನ್ನ ಮೈಯಲ್ಲಿ ಉರಿಯುತ್ತಿರುವ ಪ್ರೇಮದ ವಿರಸ ಆಜ್ಞೆಗೆ ಮತ್ತಷ್ಟು ಕಿಚ್ಚು ಹಾಕಬೇಡ. ಸುಮ್ಮನೆ ಈ ನಿನ್ನ ಕೆಚ್ಚದ ಉಬ್ಬು ತಗ್ಗುಗಳ ಯೌವನದ ಜೊತೆ ಕಾಮಲೆಲೆ ಆಡಬೇಕೆಂಬುದು ಈ ಪೃಥ್ವಿರಾಜನ ಹೆಬ್ಬಯಕೆ.
ಅದು ತಪ್ಪಲ್ಲ ಮಿಸ್ಟರ್ ಪೃಥ್ವಿರಾಜ್. ರೋಡಿನಲ್ಲಿ ಒಂಟಿ ಹೆಣ್ಣನ್ನ ತರ್ವಿಸಿ ಈ ರೀತಿ ಕೆಟ್ಟದಾಗಿ ಮಾತಾಡೋದನ್ನ ನೋಡಿದ ಜನ ನೋಡಿದ್ದೆ ಆದ್ರೆ ಕಾಲಲ್ಲಿರುವ ಮೆಟ್ಟು ತೆಗೆದುಕೊಂಡು ಹಾಡ್ತಾರೆ. ಎಚ್ಚರ
ಎಚ್ಚರ! ನೋಡುವ ಜನರು ಎದ್ದು ಬಂದು ಚಪ್ಪಲಿ ತಗೊಂಡು ಹೊಡೆಯುವ ಕಾಲ ಅಲ್ಲ ಇದು. ಇದು ಕಲಿಯುಗ. ಈ ಕಲಿಯುಗದಲ್ಲಿ ಕಂಡರು ಕೂಡ ಕಾಣದಾಗಿ ನಟಿಸುವ ನರಸತ್ತನ ಮಾರ್ಗಗಳ ಕಾಲ. ಅಂದಾಗ ಎಚ್ಚರದ ಮಾತಿಗೆ ಎದುರು ಹೋಗುವಂತ ತಿಳಿದುಕೊಂಡ್ರೆ ಹುಚ್ಚು ಎಣ್ಣೆ. ನನ್ನ ಮೈಯಲ್ಲಿ ಉರಿಯುತ್ತಿರುವ ಪ್ರೇಮದ ವಿರಸದ ಅಗ್ನಿಗೆ ಮತ್ತಷ್ಟು ಕಿಚ್ಚು ಹಾಕಬೇಡ. ಕೆಚ್ಚದಿಂದ ಈ ನಿನ್ನ ಉಬ್ಬುತಗಳ ಜೊತೆ ಕಾಮಲೀಲೆ ಆಡಬೇಕೆಂಬುದು ಈ ಪೃಥ್ವಿರಾಜನ ಹೆಬ್ಬಯಕೆ.
ಹೆಬ್ಬಯಕೆ, ಆ ನಿನ್ನ ಹೆಬ್ಬಯಕೆ ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅಂತ ತಿಳಿದುಕೋ ಮಿಸ್ಟರ್ ಪೃಥ್ವಿರಾಜ್. ಹೆಣ್ಣಂದ್ರೆ ನಿನ್ನ ಕೈ ಗೊಂಬೆ ಅಂತ ತಿಳಿದುಕೊಂಡಿದ್ಯಾ? ಹೆಣ್ಣು ಒಲಿದ್ರೆ ನಾರಿ ಆಗ್ತಾಳೆ, ಮುಣದಿದ್ಯಾ ಆದ್ರೆ ಮಹಾಮಾರಿ ಆಗ್ತಾಳೆ. ಇದನ್ನ ತಿಳಿಯದ ಮಾತು ಹೀನ ಗಂಡಸೆ ದೂರ ಸರಿಯಾಚೆ.
ದೂರ ಸರಿಯಾಚೆ. ಕೈಗೆ ಸಿಕ್ಕಿರುವ ಹಣ್ಣನ್ನು ಮೇಲೆ ಕೇಶವ ಬಣ್ಣನಲ್ಲ ಈ ಪೃಥ್ವಿರಾಜ್. ಸಿಕ್ಕ ಹಣ್ಣನ್ನು ಮನ ಬಂದಂತೆ ಕಚ್ಚಿ ಕಚ್ಚಿ ತಿನ್ನಬೇಕೆಂಬುದು ಈ ಪೃಥ್ವಿರಾಜನ ಹಂಬಲದಾಟ.
ಹಂಬಲದ ಹಠ ಕಚ್ಚಿ ಕಚ್ಚಿ ತಿನ್ಲಿಕ್ಕೆ ಇದೇನು ರೋಡ್ನಲ್ಲಿ ಬೆಳೆದ ಹಣ್ಣಲ್ಲ ಮಿಸ್ಟರ್ ಪೃಥ್ವಿರಾಜ್, ಮಾನವಂತರ ಮನೆತನದ ಹೆಣ್ಣು. ಅಂದಾಗ ನನ್ನನ್ನ ಕಚ್ಚಿ ಕಚ್ಚಿ ತಿನ್ಲಿಕ್ಕೆ ಬಂದಿದ್ದೆ ಆದ್ರೆ ನನ್ನ ಮಾವಂದ್ರು ನಿನ್ನ ಹಲ್ಲುಗಳನ್ನ ಉದುರಿಸಿ ಬಿಡ್ತಾರೆ. ಹುಷಾರ್.
ಮಾನವಂತರ ಮನೆತನದ ಹೆಣ್ಣ.
ಲೇ ಲೇ ಬಣ್ಣದ ಹೆಣ್ಣೆ, ಹೇಳ್ತೀನಿ ಕೇಳು. ಮಾನವಂತರದ ಹೆಣ್ಣುಗಳೇ ಮಾಡಬಾರದ ಕೆಲಸ ಮಾಡುತ್ತಿರುವಾಗ ಈ ಕಲಿಯುಗದಲ್ಲಿ ನಿನ್ನದೇನು ಮಹಾ? ಮಂದಿಯಲ್ಲಿ ಮಮತೆಯಿಂದ ತಂಗಿ ಎಂದು ಮನೆಯಲ್ಲಿ ಹಂಗಿ ಕಳಚಿ ಬೆತ್ತಲ ಮಾಡಿ ರತಿ ಕ್ರೀಡೆ ಆಡುವ ಬಂಡ ರಂಡೇರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಷ್ಟೇ ಯಾಕೆಲೇ, ಸೋಕಿ ಮಾಡುವ ಆಸೆಗಾಗಿ ದುಡ್ಡಿದ್ದವನ ಹತ್ತಿರ ದಡ್ಡತನದಿಂದ ತನ್ನ ಶೀಲವನ್ನು ಮಾರಿಕೊಂಡು ಬರೀ ಕೈಯಲ್ಲಿ ಬರುವ ಬಂಡ ರಂಡರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಬಂಗಾರದಂತೆ ಹೆಂಡತಿ ಮನೆಯಲ್ಲಿದ್ದರೂ ಕೂಡ ಬಣ್ಣದ ಹೆಣ್ಣಿಗೆ ಮರುಳಾಗಿ ತನ್ನ ಸರ್ವ ಆಸ್ತಿಯನ್ನೇ ಮಾರಿಕೊಂಡು ಬರೀ ಕೈಯಲ್ಲಿ ಬರುವ ಬಂಡ ಗಂಡದರಷ್ಟಿಲ್ಲ ಈ ನಿನ್ನ ಮಾನವಂತರ ಮನೆತನದಲ್ಲಿ. ಸಾಕ, ಇನ್ನು ಬೇಕಾ ಈ ನಿನ್ನ ಮಾನವಂತರ ಮನೆತನದ ಇತಿಹಾಸ?
ಪಾಪಿ, ಈ ನಿನ್ನ ವಿಕೃತ ಮನಸ್ಸಿನ ಹೊಲಸು ಮಾತುಗಳನ್ನ ಕೇಳಿ ನನ್ನ ಮನಸ್ಸನ್ನು ನಾನು ಯಾವತ್ತೂ ಗಲೀಜು ಮಾಡಿಕೊಳ್ಳಾರೆ ಮಿಸ್ಟರ್ ಪೃಥ್ವಿರಾಜ್. ನೀನು ತಿಳಿದುಕೊಂಡ ಹಾಗೆ ಸಿಕ್ಕ ಸಿಕ್ಕವ್ರಿಗೆ ಸರಕು ಹಾಸುವ ಸೂಳೆ ಅಂತ ತಿಳಿದುಕೊಂಡಿದ್ಯಾ? ನಾನೊಂದು ಗರತಿಯ ಹೆಣ್ಣು.
ಗರತಿ ಹೆಣ್ಣ ಶ್ರೀರಾಮನಂತ ಗಂಡ ಮನೆಯಲ್ಲಿದ್ದರೂ ಕೂಡ ಮತ್ತೊಬ್ಬ ಮಿಂಡನಿಗೆ ಸೆರಗು ಹಸಿ ಗರ್ಭವತಿಯಾಗಿ ಬಂದು ಗಂಡನಿಗೆ ಗರ್ಭ ನಿಂತಿದೆ ಎಂದು ಹೇಳಿ ಊರಿಗೆಲ್ಲ ಊಟ ಹಾಕಿಸುವ ಗರತಿಯ ಸೋಗಿಲ ಬಂಡ ರಂಡರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಲೇ, ನೀನು ಗರತಿಯಾದರೇನು, ಸೂಳೆಯಾದರೇನು, ಒಟ್ನಲ್ಲಿ ನಿನ್ನ ಯೌವನದ ಮಡಿಯಲ್ಲಿ ಆನಂದ ಪಡೆಯಬೇಕೆಂಬುದು ಈ ಪೃಥ್ವಿರಾಜನ ಕೊನೆಯ ಆಸೆ ಕಮಾಂಡರ್. ಲೇ
ಏಯ್, ಈ ನಿನ್ನ ಕರ್ಣ ಕಪಟದಿಂದ ನನ್ನನ್ನು ಆಲಿಸಲು ಬಂದಿದ್ಯಾದ್ರೆ ನಿನ್ನಂತ ಕಾಮುಕನಿಂದ ನನ್ನನ್ನು ಕಾಪಾಡ್ಲಿಕ್ಕೆ ಆ ದೇವರು ಯಾರನ್ನಾದ್ರೂ ಒಬ್ಬರನ್ನ ಕೊಟ್ಟು ಕಳ್ಸೇ ಕಳಿಸ್ತಾನೋ?
ದೇವರ ದೇವರು ಕಳಿಸಿಕೊಡುವ ಜಾಗ ಇದಲ್ಲ ಡಾರ್ಲಿಂಗ್. ಇಂಥ ಗೊಡ್ಡು ಬೆದರಿಕೆ ಎದುರುನಲ್ಲ ಈ ಪೃಥ್ವಿರಾಜ್. ಸುಮ್ಮನೆ ಬಿಟ್ಟು ಕಳಿಸುತ್ತೇನೆ, ಒಂದು ನೃತ್ಯವನ್ನಾಡು, ಇಲ್ಲಂದ್ರೆ ಚಿತ್ರನೇ ಬೇರೆ ಆಗತ್ತೆ.
ಆಯ್ತು, ನನ್ನ ನೀನು ಮಾಡ್ಬಿಟ್ಟ, ನಿನ್ನಿಷ್ಟದಂತೆ ಹಾಡ್ತೀನಿ.
ನೀನ್ ಇಷ್ಟದಂತ ಹಾಡಿದ್ನಲ್ಲ, ದಾರಿ ಬಿಡು.
ಲೇ ಹೆಣ್ಣೆ, ನೀನು ಕುಣಿದು ಕುಪ್ಪಳಿಸಿದರೂ ಕೂಡ ನಿನ್ನ ನೋಡಿದಾಗಲೇ ನನ್ನ ತಲೆಗೆ ನೆತ್ತಿಗೆ ಪಿತ್ತ ಹೇರ್ತಿದ್ದಲೇ ಹೆಣ್ಣೆ. ನಿನ್ನ ಅಷ್ಟು ಸುಲಭ ಬಿಟ್ಟು ಉಳ್ಪಿಡುವ ಬಿಟ್ಟು ಕೊಡುವನಲ್ಲ ಈ Prithviraj. Come on darling, come on.
ಅಯ್ಯೋ ಕಾಪಾಡಿ.
ನಂದೇ ಸೌಂದರ್ಯವೆಲ್ಲ ನಂದೇ.
ಲೇ ಮಿಸ್ಟರ್, ನಿಲ್ಲಿಸು ಈ ನಿನ್ನ ದುಸ್ವಾಸನ ಕೆಲಸವನ್ನು. ಅಂದು ಗಾಂಧಿ ಮಹಾತ್ಮ ಒಂಟಿಯನ್ನು ಮಧ್ಯರಾತ್ರಿಯಲ್ಲಿ ತಿರುಗಿ ಬಂದರೆ ಅಂದೇ ಸ್ವಾತಂತ್ರ್ಯ ಸಿಕ್ಕಿತೆ ಎಂದು ಹೇಳಿದ ಮಹಾತ್ಮ. ಬಟ್ ಇನ್ನು ನಿನ್ನಂತ ಲಾಡನ್ಗಳು ಹುಟ್ಟಿಕೊಂಡು ಗಾಂಧಿ ಕಂಡ ನವ ಭಾರತ ಕನಸು ನುಚ್ಚು ನೂರು ಮಾಡುತ್ತಿದ್ದೀರಿ ನಿಮ್ಮಂತ ಬಂಡರು ಸೇರಿಕೊಂಡು.
ಲೇ ಯಾರ ಲೇ ನೀನು? ನಿನ್ನ ಮಾತಿನ ತತ್ವಗಳನ್ನು ಹಿಂಬಾಲಿಸುವರು ಯಾರು ಇಲ್ಲ ಈ ಕಲಿಯುಗದಲ್ಲಿ. ಅಂದ ಮೇಲೆ ಸುಮ್ಮನೆ ಹೊರಟು ಹೋಗು ಇಲ್ಲಿಂದ. ಈ ಪೃಥ್ವಿರಾಜನ ಸೇಡಿನ ಹೊಡೆತಕ್ಕೆ ಸಿಕ್ಕು ಸಾಯಬೇಡ, ಹೊರಟು ಹೋಗು ಇಲ್ಲಿಂದ.
ರೊಚ್ಚಿಗೆದ್ದಾವು ರೊಚ್ಚಿಗೆದ್ದಾವು. ಓ ಭ್ರಮೆ. ಲೇ ಪೃಥ್ವಿ, ರೊಚ್ಚಿಗೆದ್ದ ನಿನ್ನಂತ ವಿಷ ಸರ್ಪವನ್ನು ಬರ್ಚಿ ಹಾಕಿ ಹಿಡಿದು ಅದರ ಹಲ್ಲುಗಳನ್ನು ಕೆತ್ತಿ ಪೊಂಗಿನಾದದಿಂದ ಆಟವಾಡಿಸಬಲ್ಲ ಆ ವಾಡಿಗ ನಾನು. ನ್ಯಾಯ ನೀತಿ ಧರ್ಮದ ಮೇಲೆ ಕಾಲಿಟ್ಟು ಬಡವರ ಮೇಲೆ ಅಟ್ಟಾಸದಿಂದ ಮೆರೆಯುತ್ತಿರುವಿಲ್ಲ ನಿಮ್ಮಂತ ಬಂಡರನ್ನು ಮೆಟ್ಟಿ ನಿಲ್ಲುವ ಗಂಡುಗಲಿ ಭೂಪ ಒಂಟಿ ಬಂದಿರೋದು ಈ ಕಲಿಯುಗದಲ್ಲಿ ಈ ಕರುಣ.
ಕಲಿಯುಗದ ಕಾರಣ. ಏ ಕರ್ಣ, ಅಂದು ಮಹಾಭಾರತದಲ್ಲಿ ಕೌರವರನ್ನು ಗೆಲ್ಲಿಸಿಕೊಡಲಾಗದ ಕರ್ಣ ಇಂದು ಈ ಪೃಥ್ವಿರಾಜನ ಸೇಡಿನ ಹೊಡೆತಕ್ಕೆ ಸಿಕ್ಕು ಸಾಯಲು ಸಿದ್ಧನಾಗಿ ಬಂದಿರುವೆಯಾ? ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಸೇಡಿನ ಕಿಡಿ.
ಸೇಡಿನ ಕಿಡಿ. ಪೃಥ್ವಿ ಪೃಥ್ವಿ ಪೃಥ್ವಿರಾಜ್ ಬೆಂಕಿ ಬಿರುಗಾಳೆ ಬೀಸಿ ಆಕಾಶವೇ ಕಾರ್ಗತ್ತಲ ಮೋಡ ಕವಿದು ಸಿಡಿಲು ಗೋಳು ಸಿಡಿಲು ಕೊಲ್ಮಿಂಚು ಆರ್ಭಟಿಸುತ್ತಾ ಬಂದರು. ಆಟ ಬಿಡದೆ ನನ್ನ ಮನಸ್ಸಿನಲ್ಲಿ ಉದ್ಭವಿಸುತ್ತಿರುವ ಸೇಡಿನ ಕಿಡಿಗೆ ಆವತಿಯಾಗಬೇಡ. ಮೊದಲು ಇಲ್ಲಿಂದ ಹೋಗು. ಇದನ್ನರಿಯದೆ ಮಂಗನಂತೆ ವರ್ತಿಸಿದರೆ ಕ್ಷಣಾರ್ಧದಲ್ಲಿ ಬೀಳುವುದು ಈ ನಿನ್ನ ಹೆಣ. ಈ ಗಂಡುಗಲಿ ಕರ್ಣನ ಕೈಯಲ್ಲಿ ಎಚ್ಚರ.
ಲೇ ಎಚ್ಚರ, ಲೇ ಕಳ್ಳ, ಆಡಂಬರದ ಮಾತುಗಳನ್ನು ಆಡಿ ಹಡಿಪಾಯದಲ್ಲಿ ಸಿಕ್ಕಾಕಿಕೊಂಡು ಮೂರ್ಖನಾಗಬೇಡ. ಇಂದಿನ ನನ್ನ ಕಾಮದ ಜ್ವಾಲೆಗೆ ಮತ್ತಷ್ಟು ಸೀಮೆಎಣ್ಣೆ ಸುರಿದು ಬಿಟ್ಟಿಯಲ್ಲ, ಆ ವಿರಹದ ಜ್ವಾಲೆಯಿಂದ ಸುಟ್ಟುಕೊಂಡು ಬೀದಿ ನಾಯಿ ಅಂತ ಹಲಿಯದಾಗಿ ಮಾಡದೆ ಹೋದರೆ ಇವನು ಪ್ರಣಯದ ಪ್ರಳಯ ಅಂತಕ ಪೃಥ್ವಿ ಪೃಥ್ವಿ ನಹಿ ಬರ್ತಲೇ.
ಹೋಗಲೇ ಹೋಗು, ನೀನು ಮನೆಗೆ ಮೆಕ್ಕಿದರೆ ನಾನು ಊರಿಗೆ ಮೆಕ್ಕಿ ನಿಂತಿದ್ದೇನೆ. ನೀವು ಮಾಡ್ತಿರುವ ಅನ್ಯಾಯ ಅಕ್ರಮಗಳಿಗೆ ಅಡ್ಡಗೋಡೆಯಾಗಿ ನಿಂತು ನಿಮ್ಮಿಂದ ಕರ್ಮ ತುಂಬಿದ ಈ ಊರಿನಲ್ಲಿ ಧರ್ಮ ತುಂಬುವ ಹಾಗೆ ಮಾಡದೆ ಹೋದರೆ ನನ್ನ ಮನಸ್ಸಿಗೆ ನೆಮ್ಮದಿನೇ ಇಲ್ಲ.
ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣವನ್ನ ಕಾಪಾಡಿದ್ರೆ ನಿಮಗೆ ಸದಾ ನಾನು ಚಿರಋಣಿಯಾಗಿರ್ತೇನೆ.
ಎದ್ದೇಳಮ್ಮ, ಎಲ್ಲ ದೈವ ಸಂಕಲ್ಪ. ಹೌದು, ಯಾರಮ್ಮ ಅವನು? ಏಕೆ ನಿನ್ನ ಮೇಲೆ ಬಲಾತ್ಕರಿಸಲು ಆಸೆ ಪಟ್ಟ?
ಅವನೊಬ್ಬ ಈ ಊರಿನ ಜನನಾಯಕ ಜಯರಾಜನ ಆಪ್ತ ಸ್ನೇಹಿತ. ಇವನಿಗೆ ನನ್ನಂತ ಹೆಣ್ಣುಗಳು ಕಂಡ್ರೆ ಸಾಕು, ಅವರ ಶೀಲವನ್ನ ಹಾಳು ಮಾಡಿ ಅವರ ಸಾವಿಗೆ ಕಾರಣರಾಗ್ತಾರೆ. ಇವರು ಜೈಲಿಗೆ ಹೋದ್ರೆ ರಾಜಕೀಯ ಬಲದಿಂದ ಹಣದ ಬಲದಿಂದ ಹೊರಗೆ ಬರ್ತಾರೆ. ಇಂಥ ಕಾಮುಕರ ಕೈಯಲ್ಲಿ ನಾನು ಸಿಕ್ಕಿದ್ದೆ. ಸರಿಯಾದ ಸಮಯಕ್ಕೆ ನೀವು ಬಂದ್ರಿ.
ಲೇ ಜಯರಾಜ್, ಪೃಥ್ವಿರಾಜ್, ಊರಿಗೆ ಕಾಲಿಟ್ಟ ಪ್ರಥಮ ಹೆಜ್ಜೆಯಲ್ಲೇ ನನ್ನ ವಿರೋಧಿಗಳಾಗಿ ಬಾಜಿ ಕಟ್ಟಿ ನನ್ನ ಅಖಾಡಕ್ಕೆ ಎಳಿತಿದ್ದೀರಿ ಅಂದಾಗ ಆ ಬಾಜಿಯಿಂದ ನಿಮ್ಮನ್ನು ಕಾನೂನಿನ ಬಾಣಕ್ಕೆ ಒಪ್ಪಿಸದೋದರೆ ಇವನು ಹುಲಿ ಗುವೆಗ್ ನುಗ್ಗಿ ಬಲಿ ಹಾಕು ಗುಂಡ್ಗೇರನು ಹೆಸರು ಕರುಣನೇ ಅಲ್ಲ.
ರೀ ಮಿಸ್ಟರ್, ಏನೋ ವಿಚಾರಿಸುತ್ತಿರುವ ಹಾಗಿದೆಯಲ್ಲ.
ನೋಡಮ್ಮ, ಈ ಕಲಿಯುಗದಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರೋಷ್ಟರಲ್ಲಿ ಬೂದಿ ಬುತ್ತಾಗುತ್ತೆ, ನೀರು ತೀರ್ಥವಾಗುತ್ತೆ, ಕಾಯಿ ಪ್ರಸಾದವಾಗುತ್ತೆ, ಅಕ್ಕಿ ಅಕ್ಷತೆ ಆಗುತ್ತೆ. ಆದರೆ ಈ ಕಲಿಯುಗದಲ್ಲಿ ಇಂಥ ಕಾಮುಕರು ಮಾತ್ರ ಬದಲಾಗುದಿಲ್ಲಮ್ಮ, ಆಗೋದಿಲ್ಲ. ಹೆಣ್ಣಿನ ಮೇಲೆ ಕಾಮ, ಹೆಣ್ಣಿನ ಮೇಲೆ ಅತ್ಯಾಚಾರ ಎಂಬ ಪದ ಇನ್ನು ಜಾಸ್ತಿಯಾಗಿ ಹೋಗುತ್ತದೆ. ಅಂದಾಗ ಏಕಚಿತ್ ಇಂಥ ನಾಯಿಗಳಿದವೆಂದು ಎದುರಿ ಓಡಿ ಹೋಗಬಾರದಮ್ಮ. ಎದುರಿ ಓಡಿ ಹೋದರೆ ಅವುಗಳ ಪೌರುಷ ಇನ್ನು ಹೆಚ್ಚಾಗಿ ಹೋಗುತ್ತದೆ. ಅಂದಾಗ ಎದರುವುದನ್ನು ಬಿಟ್ಟು ಒಟ್ಟಾಗಿ ಸೇರಿಕೊಂಡು ಬೆನ್ನಟ್ಟಿದರೆ ಓಡಿ ಹೋಗುತ್ತೆ ಮಾ. ಇದೆ ಈ ಕಲಿಯುಗದ ನಿಯಮ.
ನೋಡಿ, ನೀವು ಯಾರು ಅಂತ ನನಗೆ ಗೊತ್ತಾಗ್ಲಿಲ್ಲ. ಈ ಊರಿಗೆ ಹೊಸಬ್ರು ಅಂತ ಕಾಣಿಸುತ್ತೆ. ಈ ಊರಿಗೆ ಯಾತಕ್ಕಾಗಿ ಬಂದಿದ್ದೀರಾ?
ನಾನು ಯಾರು? ನಾನು ಯಾರೆಂದು ನನಗೇ ಗೊತ್ತಿಲ್ಲ. ಅಂದಾಗ ನಾನು ಯಾರೆಂದು ತಿಳಿಯಬೇಕಾದರೆ ಆಳವಾದ ಸಮುದ್ರದಲ್ಲಿ ಅಡಗಿ ಕುಳಿತಿರುವ ಸತ್ಯವನ್ನು ಬಿಚ್ಚಿಟ್ಟು ನಾನು ಯಾರೆಂದು ಈ ಸಮಾಜಕ್ಕೆ ತಿಳಿಸುವವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿನೇ ಇಲ್ಲ.
ನೋಡಿ, ನಿಮ್ಮ ಒಗಟಿನ ಮಾತು ನನಗೆ ಅರ್ಥ ಆಗ್ಲಿಲ್ಲ. ನಾನಿನ್ನು ಬರ್ತೀನಿ.
ಆಯ್ತು, ಹೋಗಿ ಬರಮ್ಮ.
Tiger, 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 thriller, thriller, thriller. ಇವನೇ ಇವನೇ ಟೈಗರ್ ಕರ್ಣ, ಇವನೇ ಇವನೇ ಟೈಗರ್ ಕರ್ಣ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತೆ ಭಾರತ, ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ, ಸಂಭವಾಮಿ ಯುಗೆ
ಹೌದು, ಅರ್ಥಾನರ್ಥಗಳ ಮಧ್ಯೆ ವ್ಯರ್ಥ ಸಮಯ ಉಪಯೋಗಿಸಿಕೊಂಡು ಸಾರ್ಥಕ ವಿಚಾರವನ್ನು ನೋಡಿ ಸಮಾಜಕ್ಕೆ ನಾನು ಯಾರೆಂದು ಸಮಯ ನೋಡಿ ತಿಳಿಸುವವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿನೇ ಇಲ್ಲ. ಲೇ ಜಯರಾಜ್, ಪೃಥ್ವಿರಾಜ್, ಬಡವರಿಂದ ಬಾಚಿದ ಹಣದ ಮಬ್ಬಿನಲ್ಲಿ ಕೊಬ್ಬಿ ನಿಂತಿರುವ ನಿಮ್ಮಿಬ್ಬರ ದುರಂಕಾರ ದರ್ಪವನ್ನು ಮುರಿಯಲು ಬೆನ್ನಟ್ಟಿದ ಬೇಟೆಗಾರ ಈ ಕರುಣ. ನನ್ನ ತಂದೆ ತಾಯಿಗಳನ್ನು ಕೊಲೆ ಮಾಡಿ ನನ್ನ ಪರದೇಶಿಯಾಗಿ ಮಾಡಿ ಕಾನೂನಿನ ಕಣ್ಣಿಗೆ ಮಣ್ಣೆರಚಿ ಬದುಕುತ್ತಿರುವಿರಲ್ಲ, ನಿಮ್ಮನ್ನು ಇಂಚಿಂಚಾಗಿ ಕತ್ತರಿಸಿ ಅದು ನರಿ ನಾಯಿಗಳಿಗೆ ಹಂಚದೆ ಹೋದರೆ ನಾನು ಈ ಕಲಿಯುಗದಲ್ಲಿ ಗಂಡಾಗಿ ಹುಟ್ಟಿದ್ದಕ್ಕೆ ಸಾರ್ಥಕವಿಲ್ಲಂತೆ ತಿಳಿಲಿ ಈ ಸಮಾಜ. ಬೇಡಿ ತಿನ್ನೋರ್ನ ಬೇಟೆ ಆಡೋ ಹುಲಿ ಆಡ್ರಲೇ ಇದು. ಎದುರಾಳಿಗಳ ಎದೆ ಬಗ್ದು ರಕ್ತ ಕುಡಿಯೋ ಹುಲಿ ಐತೆ. ಹುಷಾರ್, ನಮ್ಮನ್ನ ನಂಬಿ ಬಂದವ್ರಿಗೆ ನಮ್ಮ ಪ್ರಾಣ ಬೇಕಾದ್ರೂ ಕೊಡ್ತೇವ, ನಮ್ಮ ಪ್ರಾಣನ ತೆಗಿತೇವಂತ ಬಂದ್ರ ಅವ್ರ ಹೆಣ ಸಟ್ಟ ಮನೆಗೆ ಕೊಡೋದಿಲ್ಲ. ಲೇ ಜಯರಾಜ್, ಪೃಥ್ವಿರಾಜ್, ಸಮುದ್ರ ಎಂಬ ಸಾಗರದಲ್ಲಿ ಸಿಕ್ಕ ಸಿಕ್ಕ ಸಣ್ಣ ಮೀನುಗಳನ್ನು ತಿಂದು ತೆಗಿ ಸಮುದ್ರಕ್ಕೆ ನಾವೇ ಮಹಾರಾಜರೆಂದು ಮೆರೆತಿರುವಿರಲ್ಲ, ಇನ್ನು ಮುಂದೆ ಅದೆಂದಿಗೂ ಸಾಧ್ಯವಿಲ್ಲ. ಯಾಕೆಂದರೆ ನೀವು ಹೋಗುತ್ತಿರುವ ಹೆಜ್ಜೆಯನ್ನು ಗುರುತಿಸಿ ಬೆಸ್ತನಾಗಿ ಬಂದು ಬಲಿಯನ್ನಾಕಿ ಹಿಡಿದು ತಂದು ಇದೇ ಸಮಾಜದ ಮುಂದೆ ನಿಮ್ಮನ್ನು ಕಡಿದು ಕಾಟಕ್ಕೇರಿಸಿ ಊಟ ಮಾಡಿಸುವವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿನೇ ಇಲ್ಲ.
ವಿಕ್ರಮ ರಣ ವಿಕ್ರಮ ಮಾಡು ಕನ್ನಡವ ಸಕ್ರಮ, ವಿಕ್ರಮ ರಣ ವಿಕ್ರಮ ಮಾಡು ಕನ್ನಡವ ಸಕ್ರಮ.
ಪ್ರವೇಶಗಳು ಪ್ರಾರಂಭವಾಗಿದ್ದು, ಹಿಂದೆ ಭೇಟಿ ನೀಡಿ. ಸ್ಫೂರ್ತಿ ಕಾಲೇಜ್ ಆಫ್ ನರ್ಸಿಂಗ್.